ಎಲ್ಲರಿಗೂ ನಾನು ಜಲಜಾ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Jalaja Kannadathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ಯಾರಿಯನ್ನು ಪರ್ಚೇಸ್ ಮಾಡಬೇಕು ಅಂತ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಚಿಕ್ಕಪೇಟೆಗೆ ಹೋಗಿದ್ವಿ. ಚಿಕ್ಕಪೇಟೆಯಲ್ಲಿ ನಾವು ನಾವು kanchi co ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಗಡಿಗೆ ನಾವು ಹೋಗ್ತಾ ಇದ್ವಿ ಪ್ರತಿ ಸಲನೂ. ಅಂದರೆ ತುಂಬ ಹಳಬ್ರು ನಮಗೆ ಪರಿಚಯಸ್ಥರು ಅಂತ ಅದೇ ಅಂಗಡಿಗೆ ನಾವು ಹೋಗ್ತಾ ಇದ್ವಿ. ಅಲ್ಲಿ ಕಲೆಕ್ಷನ್ಸ್ ಆಫ್ ಸ್ಯಾರೀಸು ಸಿಗುತ್ತೆ. kanchi co ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಗಡಿಗೆ ಯಾವ ರೀತಿ ಹೋಗೋದು ಅಂತ ತೋರಿಸ್ತಾ ಇದ್ದೀನಿ. ಇದು ವೀಕೆಂಡ್ ಆಗಿರೋದ್ರಿಂದ ನಾವು ಹೋಗಿದ್ದು ಸ್ಯಾಟರ್ಡೆ. ಸೊ ಅದಕ್ಕೋಸ್ಕರ ತುಂಬ ಜನನೇ ಇತ್ತು, ಕ್ರೌಡು ಜಾಸ್ತಿನೇ ಇತ್ತು. ಸೊ ಹಾಗಾಗಿ ನಾವು ಬೇಗ ಬೇಗ ಹೋದ್ವಿ. ಆ ಪೇಟೆಯಲ್ಲಿ ಸ್ಟ್ರೈಟು ಅವೆನ್ಯೂ ರೋಡಲ್ಲಿ ಸ್ಟ್ರೈಟ್ ಬಂದುಬಿಟ್ಟು ಇಲ್ಲಿ ಇಲ್ಲಿ ಪತ್ತಿ ಮಾರ್ಕೆಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಾವು ರೈಟ್ಗೆ ನಾವು ಟರ್ನ್ ಮಾಡ್ಕೊಂಡ್ವಿ. ಇದ್ರ ಆಪೋಸಿಟ್ ನೀವು ನೋಡ್ಬೋದು ನವರಂಗ್ ಟೆಕ್ಸ್ಟೈಲು ಮತ್ತೆ ಪ್ರೀತ್ ಇಮಿಟೇಷನ್ ಜ್ಯುವೆಲರಿ ಎಲ್ಲ ಇದೆ. ಅದ್ರ ಆಪೋಸಿಟೇ ಇರೋದು ಪತ್ತಿ ಮಾರ್ಕೆಟ್ ಅಂತ. ಇಲ್ಲಿ ನಾವು ರೈಟ್ ಸೈಡನ್ನು ನಾವು ಟರ್ನ್ ಮಾಡಿಕೊಂಡು ಇದು ಒಳಗಡೆಯಿಂದ ಹೋಗ್ಬಿಟ್ಟು ನಾವು ರೈಟ್ ಸೈಡ್ ತಗೊಂಡು ಆಮೇಲೆ ಮತ್ತೆ ಲೆಫ್ಟ್ ಸೈಡ್ ತಗೊಂಡು ಹೋದರೆ ಫಸ್ಟ್ನೇ ಬಿಲ್ಡಿಂಗ್ಗೆ ಇದು kanchi co ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು ಚಿಕ್ಕ ಅಂಗಡಿ ಅಂತಲೇ ಹೇಳ್ಬೋದು. ಇಲ್ಲಿ ಹೋಲ್ಸೇಲ್ಗೂ ಕೊಡ್ತಾರೆ. ಒಂದೊಂದು ಪೀಸ್ ತಗೊಂಡ್ರು ನೀವು ಸ್ಯಾರಿ ಪರ್ಚೇಸ್ ಮಾಡಿದ್ರು ಕೊಡ್ತಾರೆ. ಅಲ್ಲದೆ ನೀವು ಕೊರಿಯರ್ ಕೂಡ ಮಾಡಿಸ್ಕೋಬೋದು. ನಿಮ್ಗೆ ಯಾವ್ದ್ಯಾವ್ದು ಸ್ಯಾರಿ ಇಷ್ಟನೋ ಅದು ಕೂಡ ಕೊರಿಯರ್ ಮಾಡಿಸ್ಕೋಬೋದು.
ಮೈಸೂರು ಸಿಲ್ಕ್ ಗೌರ್ಮೆಂಟ್ ಸೀರೆ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ನಾವು ಎಷ್ಟು ಬೇಕಾ ಕೊಡ್ತೀವಿ. ಒಂದು ಅದು ಕಳ್ಸ್ಕೊಡ್ತೀವಿ, ಇದು ಕಳ್ಸ್ಕೊಡ್ತೀವಿ, ಬನ್ನಿ.
ಇಲ್ಲಿ ಅವರೇ ಹೇಳ್ತಾ ಇದ್ದಾರೆ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ನಾವು ಅಂತ. ಸೊ ಹಾಗಾಗಿ ಯಾವುದೇ ರೀತಿ ಬೇಕಾದ್ರೂ ಇಲ್ಲಿ ಸ್ಯಾರಿಯನ್ನು ಕಲೆಕ್ಷನ್ಸು ತುಂಬಾ ಇದೆ. ಅಂದರೆ ನಾನಿಲ್ಲಿ ಜಾಸ್ತಿ ತೋರ್ಸೋಕ್ಕಾಗ್ತಿಲ್ಲ, ಅಲ್ಲಿ ಚಿಕ್ಕದ ಅಂಗಡಿ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ನನಗೆ ನನಗೆ ಇಷ್ಟ ಆಗಿದ್ದು ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ನಾನು ಒಂದು ಪಿಕ್ ಮಾಡಿದೆ ಇದರಲ್ಲಿ.
ಎಂಟು ಸಾವಿರದ ಐನೂರು ರೂಪಾಯಿ wholesale rate. Any time welcome, ಯಾವಾಗ ಬೇಕಾದ್ರೂ ಬರ್ಬೋದು. ನಾವು ಒಂದು ಕಳಿಸ್ತೀವಿ, ಎರಡು ಕಳಿಸ್ತೀವಿ.
ಇದು ಓನ್ಲಿ ಎಂಟು ಸಾವಿರದ ಐನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಯಾವ್ದು ಬೇಕು ಅಂತ ಸ್ಕ್ರೀನ್ ಶಾಟಲ್ಲಿ ಇದು ಮಾಡಿ ಕಳಿಸಿದ್ರೆ ಅವರು ಕಳಿಸ್ತಾರೆ, ಕೊರಿಯರ್ ಮಾಡ್ತಾರೆ. ಈ ನಂಬರ್ಗೆ, ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ.
ಸರ್ ಓಕೆ ಓಕೆ ಇದರಲ್ಲಿ different ಕಲರ್ಸು ಇಲ್ಲಿ ತೋರಿಸ್ತಾ ಇದ್ದೀರಾ.
ಸೇಮ್ ರೇಟು ಎಂಟೂವರೆ ಸಾವಿರ. ಕಮ್ ಕಮ್ different ಬಾರ್ಡರ್ ಬರುತ್ತೆ, different ಕಲರ್ ಬರುತ್ತೆ, different ಎಲ್ಲ ಬರುತ್ತೆ, ವೆರೈಟಿ ಬರುತ್ತೆ.
ಹಾಂ ಹಾಂ ಓಕೆ, ಇದರಲ್ಲಿ ಫಸ್ಟ್ ಯಾವ ರೇಂಜಿಂದ ಇದೆ ಮೈಸೂರು ಸಿಲ್ಕು?
ಮೈಸೂರು ಸಿಲ್ಕು ತೆಳು ಬಟ್ಟೆ ಬರುತ್ತೆ. ಅದು ಒಂದು ಬರೇ ನಾಲ್ಕೂವರೆಯಿಂದ ಸ್ಟಾರ್ಟ್ ಇದೆ, ಬಟ್ ಅದು ಯಾರು ತೊಗೊಳಲ್ಲ, ಕೊಡೋರಿಗೆ ಚೆನ್ನಾಗಿ.
ಹಾಂ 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 ಹಾಂ
ಮತ್ತು ಸೆಮಿ ಸಿಲ್ಕ್ ಸ್ಯಾರೀಸು ಕೂಡ ಅವೈಲಬಲ್ ಇದೆ. ಇಲ್ಲಿ ಎಲ್ಲ ನೋಡ್ತಾ ಇರ್ಬೋದು. ಇದೆಲ್ಲ silk sarees, Mysuru silk sarees, varieties of silk sarees ಇದೆ.
ಅಂದರೆ ದೊಡ್ಡ ದೊಡ್ಡ ಬಾರ್ಡ್ರು ಕೂಡ ಅಷ್ಟೇ ಬಂದಿದೆ. ಕಂಚಿ -ಕೋ ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ಹೋಲ್ಸೇಲ್ ಡೀಲರ್ಸ್ ಅಂತಲೇ ಹೇಳ್ಬೋದು. ಇವರು ಪ್ಯೂರ್ ಸಿಲ್ಕು ಮತ್ತು ಹಾರ್ಟ್ ಸಿಲ್ಕು ಸ್ಯಾರೀಸು ಮತ್ತು wedding sarees and fancy sarees, all sarees available ಇರುತ್ತೆ. ಕೊರಿಯರ್ ಕೂಡ ಮಾಡ್ತಾರೆ ಒಂದೊಂದು ಸ್ಯಾರಿಗೂ. ಸ್ಕ್ರೀನ್ ಮೇಲೆ ಇರೋ ಫೋನ್ ನಂಬರ್ಗೆ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ, ನೀವು ಯಾವ್ದ್ಯಾವ್ದು ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಳಿಸ್ತಾರೆ.
Blouse contrast.
ಇದು ಬ್ಲೌಸು ನೋಡಮ್ಮ, ಇದು ಬ್ಲೌಸು.
ಹಾಂ ಹಾಂ.
ಪೂರ್ತಿ ಸೀರೆ. ಇದರಲ್ಲಿ ಮೂರು ಕಲರ್, ಮೂರು ನಾಲ್ಕು ಕಲರ್ ಇದೆ.
ಇದೆಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸು, ತುಂಬ ಕಲರ್ಸು ಅವೈಲಬಲ್ ಇದೆ. ಇದರಲ್ಲಂತೂ ಇಲ್ಲಿ ನೋಡ್ತಾ ಇರ್ಬೋದು, ಬೆಂಟೆಕ್ಸ್ ಬಾರ್ಡ್ರ್ ಇರ್ಬೋದು, ಯಾವುದೇ ರೀತಿಯಾದ ಸೆಮಿ ಸಿಲ್ಕ್ಸ್ ಇರ್ಬೋದು. ಮೈಸೂರು ಸಿಲ್ಕಲ್ಲಿ ಸೆಮಿ ಸಿಲ್ಕ್ ಅಂತ ಬರುತ್ತಲ್ಲ, ಅದರಲ್ಲಿ ಬರುತ್ತೆ. ಅದೇ ರೀತಿ ಯಾವುದೇ ರೀತಿಯಾದಂಥ ಕಲೆಕ್ಷನ್ಸು ನೋಡ್ಬೋದು. ಇಲ್ಲಿ ಮೈಸೂರು ಸಿಲ್ಕಲ್ಲಿ ಇಲ್ಲಿ ಬೆಂಟೆಕ್ಸ್ ಬಾರ್ಡ್ರು ಮತ್ತು ಮಧ್ಯದಲ್ಲಿ ಡಿಸೈನ್ ಎಲ್ಲ ಬರುತ್ತಲ್ಲ, ಈಗ ಟ್ರೆಂಡಿಂಗಲ್ಲಿರೋವಂಥ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿದೆ. ಇದು ಜಸ್ಟ್ ಎರಡೂವರೆ ಸಾವಿರ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಮೈಸೂರು ಸಿಲ್ಕಲ್ಲಿ ಬೇಕಾದಷ್ಟು ನೀವು ನೋಡ್ತಾ ಇರ್ಬೋದು, ಕಾಂಟ್ರಾಸ್ಟ್ ಇರ್ಬೋದು, ಸ್ಯಾರಿ ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ. ನೋಡಿ, ಮೈಸೂರು ಸಿಲ್ಕ್ ಸ್ಯಾರೀಸು ಇದು ತ್ರೀ ಡಿ ಕಲರ್ಸ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಇದರಲ್ಲಿ ವೆರೈಟೀಸ್ ಆಫ್ ಬಾರ್ಡ್ರು ಮತ್ತು different ಟೈಪ್ಸ್ ಆಫ್ ಬಾರ್ಡ್ರು ಯಾವ ರೀತಿ ಆದ್ರೂ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಕಲರ್ಸನ್ನು ಅವೈಲಬಲ್ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ, ಇಷ್ಟು ಕಲರ್ಸ್ ಇದೆ ಇದರಲ್ಲಿ. ಇಲ್ಲೆಲ್ಲ ಜಸ್ಟ್ ಇದು ಒಂದೂವರೆ ಸಾವಿರ ಅಂತ ಅವರೇ ಹೇಳ್ತಾ ಇದ್ದಾರೆ. ನೋಡಿ, ಕಲರ್ಸು ಅವೈಲಬಲ್ ಇದೆ.
ಬರೀ ಒಂದೂವರೆ ಸಾವಿರ ತಗೊಳ್ಳಿ.
ಇದು ಮೈಸೂರು ಸಿಲ್ಕಾ?
Semi Mysuru silk, semi Mysuru silk ತಗೊಳ್ಳಿ.
ಇದೆಷ್ಟು?
ಎಲ್ಲ ಒಂದೇ, ಎರಡು ಒಂದೇ, ಯಾವ್ದು ಬೇಕಾದ್ರೂ ತಗೊಳ್ಳಿ.
ಕಲರ್ ಕಾಂಟ್ರಾಸ್ಟ್ ಇದೆಯಾ?
ಇದು ಅಷ್ಟೇ, ಜಸ್ಟ್ ಒಂದು ಸೆವೆನ್ ಹಂಡ್ರೆಡ್ ಅಷ್ಟೇ ಸ್ಯಾರಿ. ಇದು ತುಂಬ ಚೆನ್ನಾಗಿದೆ, ನಾನು ಪಿಕ್ ಮಾಡಿದ್ದೀನಿ ಈ ಸ್ಯಾರಿನ. ಸೊ ಫೈನಲಿ ನಾವು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಪರ್ಚೇಸ್ ಮಾಡೋ ಅಷ್ಟೊತ್ತಿಗೆ ನಮ್ಗೆ ಆಯಿತು ಒಂದು ಸಿಕ್ಸ್ ತರ್ಟಿ ಅಷ್ಟಾಯಿತು. ಅಲ್ಲಾಗಲೇ ಮಳೆ ಬರ್ತಾಯಿತ್ತು. ಸುಮಾರು ನಾವು ನನ್ನ ಫ್ರೆಂಡ್ಸು ಇಷ್ಟನ್ನು ನಾವು ಸ್ಯಾರಿಯನ್ನು ನಾವು ಪರ್ಚೇಸ್ ಮಾಡ್ಕೊಬಂದ್ವಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ. ನೀವು ಒಮ್ಮೆ kanchi -ಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ಗೆ ಭೇಟಿ ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.